ದರ ಏರಿಕೆ ಜಾರಿ ಅನ್ನೋದು ಗೊತ್ತಾಗತ್ತೆ ಅಂತ ಹಾಕೋಣ. ಓಕೆ, ಬೋರ್ಡ್ ಮೀಟಿಂಗ್ ಇತ್ತು.
ಆಗಿದೆ,
ಆ ಬೋರ್ಡ್ ಮೀಟಿಂಗ್ ಅಲ್ಲಿ ಏನಾಯ್ತು ಸರ್?
ಏನಾಗಿದೆ ಸರ್?
ದರ ಏರಿಕೆಗೆ ಅಸ್ತು ಅಂದಿದಾರ ಸರ್?
ಇವಾಗ ನಮ್ಮ ದರ ಏರಿಕೆ ಸಮಿತಿ ಏನಿದೆ ಅದು ಅವರು ಒಂದು ರಿಪೋರ್ಟ್ನ ಕೊಟ್ಟಿದ್ದರು. ಆ ರಿಪೋರ್ಟನ್ನು ನಾವು ಇವತ್ತು ನಮ್ಮ ಮಂಡಳಿ ಮುಂದೆ ಅದನ್ನು ಅನುಮೋದನೆಗೆ ಇಟ್ಟಿದ್ದೀವಿ. ಇವಾಗ ಮಂಡಳಿಯವರು ಕೂಡ ಅದನ್ನು ನೋಡಿದ್ದಾರೆ. ಆದರೆ ಅದರ ಯಾವತ್ತಿಂದ ನಾವು ಅದನ್ನು ಚಾಲನೆಗೆ ತರಬೇಕು, ಪ್ಲಸ್ ಅದನ್ನು ವಿವರವಾಗಿ ಯಾವ್ಯಾವ ಸ್ಟೇಜಲ್ಲಿ ಎಷ್ಟೆಷ್ಟು ಏನು ಅನ್ನೋದಕ್ಕೆ ಅವರು ನಾಳೆ ಕರೆಕ್ಟಾಗಿ ವರ್ಕಿಂಗನ್ನು ಕೊಟ್ಟ ಮೇಲೆ ನಾವು ಇದರ ಬಗ್ಗೆ ಮುಂದಿನ ಮಾಹಿತಿನ ನಾಳೆ ನಾವು ಎಲ್ಲ ಸ್ಟೇಜ್ ವೈಸು ಎಷ್ಟು ಪ್ಲಸ್ ಎಷ್ಟು ಎಫೆಕ್ಟಿವ್ ಆಗಿ ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಗುತ್ತೆ ಅನ್ನೋದಕ್ಕೆ ನಾವು ನಾಳೆ ಇದ್ರ ಬಗ್ಗೆ ನಾವು ಕೂಲಂಕುಷವಾಗಿ ಪ್ರೆಸ್ ಮೀಟಲ್ಲಿ ನಾವು ಇದನ್ನು ನಾಳೆ ತಿಳಿಸ್ಕೊಡ್ತೀವಿ.
ಸರ್, ದರ ಏರಿಕೆಗೆ ಈಗಾಗಲೇ ಬೋರ್ಡ್ ಮೀಟಿಂಗ್ ಒಪ್ಪಿಗೆ ಸೂಚಿಸಿದೆಯಾ ಸರ್? ಅಂದ್ರೆ ದರ ಏರಿಕೆಗೆ, ಅಂದ್ರೆ ಪರ್ಸೆಂಟೇಜ್ ಅಲ್ಲ ಸರ್, ಹೌದು ದರ ಏರಿಕೆ ಮಾಡಬಹುದು, ದರ ಏರಿಕೆ ಮಾಡಿ.
ಅಲ್ಲಲ್ಲ, ಇವಾಗ ಅದೇ ದರ ಏರಿಕೆಗೆ ನಾನು ಇವಾಗ ಹೇಳಿದ್ದು. ದರ ಏರಿಕೆಗೆ ಅವರು ನಾವಿಟ್ಟಂಥ ರಿಪೋರ್ಟ್ ಏನಿದೆ, ಕೊಟ್ಟಿರುವಂಥ ರಿಪೋರ್ಟನ್ನು ಅವರು ನೋಡಿದ್ದಾರೆ.
ಹೌದು
ಅದ್ರ ಪ್ರಕಾರ ಅದನ್ನು ಅವರು ದರ ಏರಿಕೆದು ಅದರದ ಆ್ಯಕ್ಚುಲ್ಲಾಗಿ ಪ್ರತಿ ಸ್ಟೇಜಲ್ಲಿ ಎಷ್ಟೆಷ್ಟು ಏನೇನು ಅನ್ನೋದಕ್ಕೆ ಅವ್ರಿಗೂ ಕೂಡ ನಾವು ಇವತ್ತು ತಿಳಿಸ್ತೀವಿ. ಅದನ್ನು ನಾವು ಮತ್ತೆ ನಾವು ಅದನ್ನು ನಾಳೆ ಅವರು ಪ್ಲಸ್ ಅದನ್ನು ಯಾವತ್ತಿಂದ ನಾವು ನಿಗದಿ ಮಾಡಬೇಕು ಅನ್ನೋದಕ್ಕೂ ಕೂಡ, ಯಾವತ್ತಿಂದ ಇದನ್ನು ಚಾಲನೆಗೆ ತರಬೇಕು ಅನ್ನೋದು ಕೂಡ ಅವ್ರನ್ನ ಹೇಳ್ತಾರೆ ಸದ್ಯದಲ್ಲೇ. ಅದನ್ನು ನಾವು ನಾಳೆ ತಮಗೆಲ್ಲ ನಾವು ನಾಳೆ ಇದ್ರ ಬಗ್ಗೆ ಕೂಲಂಕುಷವಾಗಿ ತಿಳಿಸ್ಕೊಡ್ತೀವಿ.
ಸರ್, ಈಗ ದರ ಏರಿಕೆಗೆ ಸಂಬಂಧಪಟ್ಟಂತೆ ಬೋರ್ಡ್ ಒಪ್ಪಿಗೆ ಸೂಚಿಸಿದ್ದಾರೆ ಸರ್, ದರ ಏರಿಕೆ ಮಾಡಬಹುದು ಅಂತ ಒಪ್ಪಿಗೆ ಸೂಚಿಸಿದೆ ಸರ್ ಈಗ.
ಅದೇ ಹೇಳಿದ್ದಲ್ಲಪ್ಪ.
Okay sir. ಹೋಗ್ಲಿ.